Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, Russia Ukrain ಯುದ್ಧ ಮತ್ತು ಇಸ್ರೇಲ್ ಹಮಾಸ್ ಯುದ್ಧದ ನಡುವೆ ಇದೀಗ ಅಮೆರಿಕ ಪರಮಾಣು ಯುದ್ಧದ ಭಯದಿಂದ ಒಂದು ರೀತಿಯಲ್ಲಿ ಆತಂಕಕ್ಕೆ ಒಳಗಾಗಿದೆ ಅನ್ನುವಂತಹ ಮಾಹಿತಿ ಇದೆ. ಯುಕ್ರೇನ್ನ ಹಿಂದೆ ನಿಂತ್ಕೊಂಡು ಯುದ್ಧವನ್ನು ಮಾಡಿಸ್ತಾ ಇರೋದೇ ಈ ಅಮೆರಿಕ. ಯಾಕಂತ ಹೇಳಿದ್ರೆ ಯುಕ್ರೇನ್ಗೆ ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನು, ಯುದ್ಧ ನೆರವನ್ನು ನೀಡಿರೋದು ಅಮೆರಿಕ. ಇನ್ನು ಇಸ್ರೇಲ್ ಹಮಾಸ್ ಯುದ್ಧದಲ್ಲಿ ಕೂಡ ಇಸ್ರೇಲ್ನ ಹಿಂದೆ ಈ ಅಮೆರಿಕ ನಿಂತಿದೆ, ಇಸ್ರೇಲ್ಗೆ ಸಪೋರ್ಟ್ ಮಾಡ್ತಾ ಇದೆ. ಒಟ್ನಲ್ಲಿ ಈಗ ಎಲ್ರಿಗೂ ಸಪೋರ್ಟ್ ಮಾಡ್ತಾ ಇದ್ದಂತಹ ಅಮೆರಿಕಾಗೆ ಈಗ ಪರಮಾಣು ಯುದ್ಧದ ಭಯ ಆವರಿಸ್ಕೊಂಡಿದೆ. ಚೀನಾ, Russia ಮತ್ತು ಉತ್ತರ ಕೊರಿಯಾ ಈ ಮೂರು ಸೇರ್ಕೊಂಡು ಯಾವಾಗ ಬೇಕಾದರೂ ಕೂಡ ಅಮೆರಿಕದ ಮೇಲೆ ಪರಮಾಣು ಬಾಂಬ್ಗಳನ್ನು ಸುರಿಸಬಹುದು, ಮಳೆ ಸುರಿಸಿದ ಹಾಗೆ ಸುರಿಸಬಹುದು ಎಂಬ ಭಯ ಅಮೆರಿಕಕ್ಕೆ ಕಾಡ್ತಾ ಇದೆ. ಸ್ನೇಹಿತರೆ, ಅಮೆರಿಕದಲ್ಲಿ ಈಗ ದೊಡ್ಡ ಬದಲಾವಣೆ ಆಗುವಂತಹ ಒಂದು ಕ್ಷಣಕ್ಕೆ ಕೆಲವೇ ದಿನಗಳು ಬಾಕಿ ಅಂತ ಹೇಳಬಹುದು. ಏನು ಅಂತ ಹೇಳಿದ್ರೆ, ಅಮೆರಿಕದ ಮುಂದಿನ ಅಧ್ಯಕ್ಷರು ಯಾರು ಅನ್ನುವಂತಹ ಒಂದು ಮಹತ್ವದ ಚರ್ಚೆ ಇದೀಗ ಅಲ್ಲಿ ನಡೀತಾ ಇದೆ. ಹಾಗೆ ಅದರ ಕುರಿತಾದಂತಹ ಎಲೆಕ್ಷನ್ಗಳು ಇನ್ನೇನು ಕೆಲವೇ ದಿನಗಳಲ್ಲಿ ಅಲ್ಲಿ ಆಗಕ್ಕಿದೆ. ಇಂತಹ ಸಂದರ್ಭದಲ್ಲಿ ಅಮೆರಿಕಕ್ಕೆ ಈ ಭಯ ಕಾಡ್ತಾ ಇದೆ. ಈ ಕಾರಣಕ್ಕಾಗಿಯೇ ಜೋ ಬೈಡನ್ ಪರಮಾಣು ಕ್ಷಿಪಣಿಗಳನ್ನ ಸಿದ್ಧವಾಗಿಡ್ಸ್ಕೊಳ್ಳಿ, ಅಮೆರಿಕದ ಪಡೆಗಳಿಗೆ ಈ ರೀತಿಯ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರಂತೆ. ವಾರ್ನಿಂಗ್ ಅಂತಾದ್ರೂ ಹೇಳಬಹುದು ಅಥವಾ ಆದೇಶವನ್ನು ಕೊಟ್ಟಿದ್ದಾರೆ ಅಂತಾನೂ ಹೇಳಬಹುದು. ಈ ನಿಟ್ಟಿನಲ್ಲಿ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಮಾರ್ಚ್ ತಿಂಗಳಲ್ಲೇ ಅತ್ಯಂತ ಗೌಪ್ಯ ಪರಮಾಣು ಕಾರ್ಯತಂತ್ರ ಯೋಜನೆಯನ್ನ ಅನುಮೋದಿಸಿದ್ರು. ಇದನ್ನ ನ್ಯೂಕ್ಲಿಯರ್ ಎಂಪ್ಲಾಯ್ಮೆಂಟ್ ಗೈಡೆನ್ಸ್ ಅಂತ ಕರೆಯಲಾಗ್ತದೆ. ಇದು ನ್ಯೂಯಾರ್ಕ್ ಟೈಮ್ಸ್ ವರದಿಯಲ್ಲಿ ಬಹಿರಂಗ ಆಗಿದೆ. ಇದನ್ನ ನ್ಯೂಕ್ಲಿಯರ್ ಎಂಪ್ಲಾಯ್ಮೆಂಟ್ ಗೈಡೆನ್ಸ್ ಅಂತ ಕರೆಯಲಾಗ್ತದೆ. ಇದನ್ನ ಖಾಸಗಿ ಸುದ್ದಿ ಸಂಸ್ಥೆಯೊಂದು ಬಹಿರಂಗಪಡಿಸಿದೆ. ಆದರೆ ಈ ವರದಿಯಿಂದ ಚೀನಾ ಅಮೆರಿಕದ ವಿರುದ್ಧ ಸಿಡಿದೆದ್ದಿದೆ. ಚೀನಾದಿಂದ ಪರಮಾಣು ಬೆದರಿಕೆ ಇದೆ ಅಂತ ಅಮೆರಿಕ ಪದೇ ಪದೇ ಹೇಳ್ತಾ ಇದೆ ಅಂತ ಚೀನಾ ಹೇಳುತ್ತೆ. ಆದ್ರೆ ವಾಸ್ತವ ಅಂತ ಅಂದ್ರೆ ಇದು ಜಗತ್ತಿಗೆ ಅತಿ ದೊಡ್ಡ ಪರಮಾಣು ಬೆದರಿಕೆ. ಇನ್ನು US ಅಧ್ಯಕ್ಷ ಜೋ ಬೈಡನ್ ಅವರು Russia, ಚೀನಾ ಮತ್ತು ಉತ್ತರ ಕೊರಿಯಾದೊಂದಿಗೆ ಸಂಭಾವ್ಯ ಪರಮಾಣು ಯುದ್ಧಕ್ಕೆ ಸಿದ್ಧರಾಗಲಿಕ್ಕೆ US ಪಡೆಗಳಿಗೆ ಆದೇಶಿಸಿದ್ದಾರೆ. ಮೊದಲ ಬಾರಿಗೆ ಅಮೆರಿಕದ ಪರಮಾಣು ತಂತ್ರ ಯೋಜನೆ ಅಡಿಯಲ್ಲಿ ಅಮೆರಿಕ ತನ್ನ ತಂತ್ರವನ್ನ ಬದಲಾಯಿಸಿದೆ. ಚೀನಾದಲ್ಲಿ ಹೆಚ್ಚುತ್ತಾ ಇರುವ ಪರಮಾಣು ಶಸ್ತ್ರಾಸ್ತ್ರಗಳ ಸಂಗ್ರಹದಿಂದ ಉಂಟಾಗುವಂತಹ ಸಂಭಾವ್ಯ ಬೆದರಿಕೆಯನ್ನ ಗಮನದಲ್ಲಿ ಇಟ್ಕೊಂಡು ಅಮೆರಿಕ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ನಂಬಲಾಗಿದೆ. ಮುಂದಿನ ದಶಕಗಳಲ್ಲಿ, ಅಂದ್ರೆ ಮುಂದಿನ ದಿನಗಳಲ್ಲಿ ಚೀನಾದ ಪರಮಾಣು ಶಸ್ತ್ರಾಗಾರವು ಅಮೆರಿಕಕ್ಕೆ ಪ್ರತಿಸ್ಪರ್ಧಿಯಾಗುತ್ತೆ ಅಂತ ಅಮೆರಿಕ ನಂಬಿಕೊಂಡಿದೆ. ಚೀನಾ, Russia ಮತ್ತು ಉತ್ತರ ಕೊರಿಯಾದಿಂದ ಮಾತ್ರ ಅಮೆರಿಕ ಪರಮಾಣು ಯುದ್ಧದ ಬೆದರಿಕೆಯನ್ನ ಎದುರಿಸ್ತಾ ಇದೆ ಅಂತ US ಅಧ್ಯಕ್ಷ ಜೋ ಬೈಡನ್ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಅದರಲ್ಲಿಯೂ ಕೂಡ ಅಮೆರಿಕವನ್ನ ಕಾಡ್ತಾ ಇರೋದು ಚೀನಾದ ಟೆನ್ಷನ್. ಅಂದ್ರೆ ಚೀನಾ ಯಾವಾಗ ಏನ್ ಬೇಕಾದ್ರೂ ಮಾಡಬಹುದು. ಚೀನಾಗೆ ಏನಂತ ಹೇಳಿದ್ರೆ ಕಾದು ಕುಳಿತುಕೊಂಡು ಯೋಚನೆ ಮಾಡಿ ಯಾವುದು ಸರಿ ಯಾವುದು ತಪ್ಪು, ಏನು ಮಾಡಿದ್ರೆ ಏನು ಪರಿಣಾಮ, ಇದೆಲ್ಲದರ ಬಗ್ಗೆ ಯೋಚನೆ ಮಾಡೋದು ಕಮ್ಮಿ. ಅವರು ಅವ್ರ ಮೇಲೆ ಏನಾದರೂ ದಾಳಿ ಅಥವಾ ಅವ್ರ ಮೇಲೆ ಯಾರಾದರೂ ಒಂದು ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ನಾವು ಪ್ರತಿಸ್ಪರ್ಧೆ ಮಾಡಬೇಕು ಅನ್ನೋದೇ ಚೀನಾದ ಬಳಿ ಇರುವಂತಹ ಒಂದು ಮುಖ್ಯ ಧ್ಯೇಯ. ಹಾಗಾದ್ರೆ ಇನ್ನು ದೊಡ್ಡಣ್ಣ ದೊಡ್ಡಣ್ಣ ಅಂತ ಹೇಳುವಂತಹ ಅಮೆರಿಕಾಗೆ ನಿಜವಾಗ್ಲೂ ಭಯ ಇದೆಯಾ ಅಥವಾ ಸುಮ್ಮನೆ ಹೇಳ್ತಾ ಇದೆಯಾ? ನೋಡೋಣ. ಅಮೆರಿಕ ಮತ್ತು ಚೀನಾ ನಡುವೆ ಜಟಾಪಟಿ ಶುರುವಾಗಿದೆ. ಚೀನಾವನ್ನ ಪರಮಾಣು ಬೆದರಿಕೆ ಅಂತ ಬಣ್ಣಿಸೋದಕ್ಕೆ ಬೀಜಿಂಗ್ ಅಥವಾ ಚೀನಾ ತೀವ್ರವಾಗಿ ಪ್ರತಿಕ್ರಿಯಿಸಿದೆ. ವಿಶ್ವದಾದ್ಯಂತ ಪರಮಾಣು ಬೆದರಿಕೆಯ ಪ್ರಾಥಮಿಕ ಮೂಲ ಅಂತ ಅಂದ್ರೆ ವಿಶ್ವದಾದ್ಯಂತ ಇರುವಂತಹ ಪರಮಾಣು ಬೆದರಿಕೆಯ ಮೂಲ ಯಾವುದು ಅಂತ ಹೇಳಿದ್ರೆ ಅದು ಅಮೆರಿಕ ಅಂತ ಚೀನಾದ ವಿದೇಶಾಂಗ ಸಚಿವಾಲಯದ ವಕ್ತಾರರು ಹೇಳ್ತಾರೆ. ಚೀನಾ ಸರ್ಕಾರದ ಮುಖವಾಣಿ. ಇನ್ನು ವಾಸ್ತವ ಅಂತ ಅಂದ್ರೆ ಅದು ತನ್ನ ಪರಮಾಣು ಶಸ್ತ್ರಾಸ್ತ್ರಗಳನ್ನ ಹೆಚ್ಚಿಸ್ತಾ ಇದೆ. ಅಮೆರಿಕ ತನ್ನ ಪರಮಾಣು ಶಸ್ತ್ರಾಗಾರವನ್ನ ಉಳಿಸಿಕೊಳ್ಳಿಕ್ಕೆ ಚೀನಾದ ಹೆಸರನ್ನ ಪದೇ ಪದೇ ತೆಗೆದುಕೊಳ್ತದೆ. ಅಮೆರಿಕ ವಿಶ್ವದ ಅತ್ಯಂತ ಶಕ್ತಿಶಾಲಿಯಾಗಲಿಕ್ಕೆ ಬಯಸುತ್ತೆ. ಇದರಿಂದ ಅದು ಯಾವುದೇ ಭಯವಿಲ್ಲದೆ ಮತ್ತು ತನ್ನ ಸ್ವಂತ ಇಚ್ಛೆಯಂತೆ ಪ್ರಪಂಚದಾದ್ಯಂತದ ದೇಶಗಳ ಮೇಲೆ ಬೆದರಿಕೆ ಮತ್ತು ಒತ್ತಡವನ್ನು ಹಾಕಬಹುದು. ಅಮೆರಿಕ ತನ್ನ ಪ್ರಾಬಲ್ಯವನ್ನು ಉಳಿಸಿಕೊಳ್ಳಿಕ್ಕೆ ಇದೆಲ್ಲವನ್ನ ಕೂಡ ಮಾಡ್ತಾ ಇದೆ. ಹಾಗಾದ್ರೆ ಅಮೆರಿಕ ಯಾಕೆ ಟೆನ್ಷನ್? ಈ ವಿಚಾರದಲ್ಲಿ ಅಮೆರಿಕ ಎಷ್ಟು ಸರಿ ಎಂಬ ಪ್ರಶ್ನೆ ಹುಟ್ಟಿಕೊಳ್ಳುತ್ತೆ. ಚೀನಾ ನಿಜವಾಗಿಯೂ ತನ್ನ ಪರಮಾಣು ಶಸ್ತ್ರಾಗಾರವನ್ನು ಹೆಚ್ಚಿಸ್ತಾ ಇದೆಯಾ? ಹಾಗಾದ್ರೆ ಉತ್ತರ ಹೌದು. ಜೋ ಬೈಡನ್ ಅವರ ಭಯ ಕಾರಣವಿಲ್ಲದೆ ಅಲ್ಲ. ವಾಸ್ತವವಾಗಿ ಚೀನಾ ತನ್ನ ಪರಮಾಣು ಶಸ್ತ್ರಾಗಾರವನ್ನು ಬಹಳ ವೇಗವಾಗಿ ಹೆಚ್ಚಿಸ್ತಾ ಇದೆ. ಈ ವರ್ಷ ಅದರ ಪರಮಾಣು ಶಸ್ತ್ರಗಳ ವೇಗವು ಇಡೀ ಜಗತ್ತನ್ನ ಅಚ್ಚರಿಗೊಳಿಸಿದೆ. ಅಸಲಿಗೆ ಅಣುಬಾಂಬ್ ವಿಚಾರದಲ್ಲಿ ಚೀನಾದ ವೇಗವನ್ನು ಕಂಡು ಅಮೆರಿಕ ಟೆನ್ಷನ್ ಆಗಿದೆ. ಚೀನಾ ತನ್ನ ಪರಮಾಣು ಶಸ್ತ್ರಾಗಾರವನ್ನ ವಿಶ್ವದ ಇತರ ದೇಶಗಳಿಗಿಂತ ವೇಗವಾಗಿ ದೊಡ್ಡದಾಗಿಸ್ತಾ ಇದೆ. ಸಿಪ್ರಿ ಅಂದರೆ ಸ್ಟಾಕ್ ಹೋಮ್ International ಪೀಸ್ ಇನ್ಸ್ಟಿಟ್ಯೂಟ್ನ ವರದಿ ಅಂದರೆ SIPRI ಇದರ ವರದಿಯ ಪ್ರಕಾರ ಚೀನಾ 2024ರಲ್ಲಿ 500 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಆದರೆ ಒಂದು ವರ್ಷದ ಹಿಂದೆ ಅಂದರೆ ಜನವರಿ 2023ರಲ್ಲಿ ಈ ಸಂಖ್ಯೆ 410 ಆಗಿತ್ತು. ಅಚ್ಚರಿಯ ಸಂಗತಿ ಅಂತ ಅಂದರೆ ಚೀನಾದ ಈ ವೇಗ ಅಮೆರಿಕ ಮತ್ತು ರಷ್ಯಾಗಿಂತ ಹೆಚ್ಚಾಗಿದೆ. ಇನ್ನು ಯಾರ ಬಳಿ ಎಷ್ಟು ಅಣ್ವಸ್ತ್ರಗಳಿವೆ? 4380 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ. ಆದರೆ ಅಮೆರಿಕ 3708 ಹೊಂದಿದೆ. ಚೀನಾ 500 ಪರಮಾಣು ಶಸ್ತ್ರಾಸ್ತ್ರಗಳೊಂದಿಗೆ ಮೂರನೇ ಸ್ಥಾನದಲ್ಲಿದೆ. Russia, ಚೀನಾ ಮತ್ತು ಉತ್ತರ ಕೊರಿಯಾದ ಪರಮಾಣು ಅಸ್ತ್ರಗಳ ಸಂಖ್ಯೆಯನ್ನ ಒಟ್ಟುಗೂಡಿಸಿದ್ರೆ ಈ ಅಂಕಿಅಂಶ 4930 ಆಗುತ್ತೆ ಎಂಬುದು ಅಮೆರಿಕದ ಆತಂಕಕ್ಕೆ ಮತ್ತೊಂದು ಕಾರಣವಾಗಿದೆ. ಇನ್ನು ಉತ್ತರ ಕೊರಿಯಾ ಮಾತ್ರ 50 ಪರಮಾಣು ಶಸ್ತ್ರಾಸ್ತ್ರಗಳನ್ನು ಹೊಂದಿದೆ.
2030ರ ವೇಳೆಗೆ ಚೀನಾ ತನ್ನ ಪರಮಾಣು ಅಸ್ತ್ರಗಳ ಸಂಖ್ಯೆಯನ್ನ ಡಬಲ್ ಮಾಡಿದೆ ಅಥವಾ ಡಬಲ್ಗೊಳಿಸುತ್ತೆ ಅಂತ ಅಮೆರಿಕ ಕೂಡ ಆತಂಕವನ್ನು ವ್ಯಕ್ತಪಡಿಸಿದೆ. ಆದರೆ ಇತರ ಪರಮಾಣು ಶಸ್ತ್ರಸಜ್ಜಿತ ದೇಶಗಳಿಂದ ಬೆದರಿಕೆಗಳನ್ನು ನಿವಾರಿಸಲಿಕ್ಕೆ ಚೀನಾ ಪರಮಾಣು ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸ್ತಾ ಇದೆ ಅಂತ ವಾದಿಸುವ ಮೂಲಕ ಚೀನಾ ಪರಮಾಣು ಶಸ್ತ್ರಾಸ್ತ್ರಗಳ ವೇಗವನ್ನು ಸಮರ್ಥಿಸ್ತದೆ. ಈಗ ಈ ಪರಮಾಣು ಶಸ್ತ್ರಾಸ್ತ್ರ ಪೈಪೋಟಿ ಎಲ್ಲಿಯವರೆಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಅಮೆರಿಕಗೆ ಪರಮಾಣು ತಲೆಬಿಸಿ ಒಂದ್ ಕಡೆ ಆದರೆ Ukrain ತಲೆಬಿಸಿ ಇನ್ನೊಂದ್ ಕಡೆ. ಏನಂತ ಹೇಳಿದ್ರೆ, Russia ವಿರುದ್ಧ ಪದೇ ಪದೇ ಕಿರಿಕ್ ಮಾಡ್ತಾ ಇರುವಂತಹ Ukrain ಅಧ್ಯಕ್ಷ ಜೆಲೆನ್ಸ್ಕಿ ಈಗ ಹೊಸ ಬೇಡಿಕೆಯನ್ನು ಇಟ್ಟಿದ್ದಾರಂತೆ. ಈ ಡಿಮ್ಯಾಂಡ್ ಕೇಳಿ ಖುದ್ದು ಅಮೆರಿಕ ಸೇರಿ ಪಾಶ್ಚಿಮಾತ್ಯ ದೇಶಗಳೇ ಬೆಚ್ಚಿ ಬಿದ್ದಿವೆ. ಯಾಕಂತಂದ್ರೆ Ukrain ಅಧ್ಯಕ್ಷ ಕೇಳಿರುವಂತಹ ಅನುಮತಿ ಸಾಮಾನ್ಯದಲ್ಲ. ಇಡೀ Russia ಸರ್ವನಾಶ ಮಾಡಲಿಕ್ಕೆ, ರಿವೆಂಜ್ ತೆಗೆದುಕೊಳ್ಳಿಕ್ಕೆ ಭಯಾನಕ ಅಸ್ತ್ರವನ್ನ ಬಳಸುವಂಥದ್ದು. ಹಾಗಾದ್ರೆ Ukrain ಅಧ್ಯಕ್ಷನ ಈ ಮಾತು ಕೇಳಿ ಪಾಶ್ಚಿಮಾತ್ಯ ನಾಯಕರು, ಅದರಲ್ಲಿ ಅಮೆರಿಕ ಯಾಕೆ ಬೆಚ್ಚಿ ಬಿತ್ತು ನೋಡೋಣ. Russia ಹಾಗೆ Ukrain ಯುದ್ಧ ನಿಲ್ಲಿಸಬೇಕು ಅಂತ ಇಡೀ ಜಗತ್ತು ಈಗ ಬಡಿದಾಡ್ತಾ ಇದೆ. ಈ ಸಮಯದಲ್ಲೇ ಲಕ್ಷಾಂತರ ಜನರು ಜೀವವನ್ನ ಕಳೆದುಕೊಂಡು ಕೋಟ್ಯಾಂತರ ಕುಟುಂಬಗಳು ಯುದ್ಧದ ಪರಿಣಾಮದಿಂದ ನರಳ್ತಾ ಇವೆ. ಹೀಗಿದ್ರೂ ಕೂಡ ಯುದ್ಧ ನಿಲ್ಲಿಸುವ ಯಾವುದೇ ಲಕ್ಷಣಗಳು ಈಗ ಕಾಣಿಸ್ತಾ ಇಲ್ಲ. ಪರಿಸ್ಥಿತಿ ಹೀಗಿದ್ದಾಗ ಕೂಡ Ukrain ಅಧ್ಯಕ್ಷ ಜೆಲೆನ್ಸ್ಕಿ ನೀಡಿರುವ ಈ ಹೇಳಿಕೆ ವೈರಲ್ ಆಗ್ತಾ ಇದೆ. Russia ಮತ್ತಷ್ಟು ರೊಚ್ಚಿಗಿದ್ದು Ukrain ವಿರುದ್ಧ ಪ್ರತಿದಾಳಿ ನಡೆಸುವ ಸಾಧ್ಯತೆ ದಟ್ಟವಾಗಿದೆ. ಹಾಗಾದ್ರೆ Ukrain ಅಧ್ಯಕ್ಷರು ಏನ್ ಹೇಳಿದ್ರು ನೋಡೋಣ. ಅಷ್ಟಕ್ಕೂ Russia ಸೈನಿಕರನ್ನ Ukrain ನೆಲದಿಂದ ಓಡಿಸೋದು ಮಾತ್ರ ಅಲ್ಲ, ಈಗ Russia ದ ಮೇಲೆ ನಾವು ದಾಳಿ ಕೂಡ ಮಾಡಬೇಕಾಗಿದೆ. ಅದಕ್ಕಾಗಿ ನಮಗೆ ಶಕ್ತಿಶಾಲಿ ಶೆಲ್ಗಳು ಸೇರಿದಂತೆ ಕಿರು ಕ್ಷಿಪಣಿಗಳನ್ನು ಬಳಸಲಿಕ್ಕೆ ಅನುಮತಿ ನೀಡಬೇಕು ಅಂತ ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಎದುರು Ukrain ಅಧ್ಯಕ್ಷ Volodimir Zelensky ಮನವಿ ಮಾಡಿದ್ದಾರೆ. ಹೀಗೆ Ukrain ಅಧ್ಯಕ್ಷ Volodimir Zelensky Russia ನೆಲದ ವಿರುದ್ಧ ತೀವ್ರ ದಾಳಿ ಮಾಡಲಿಕ್ಕೆ ಗಂಭೀರ ಚಿಂತನೆ ನಡೆಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದು Russia ಸೇನೆಯನ್ನ ಮತ್ತಷ್ಟು ಕೆರಳಿ ಕೆಂಡವಾಗುವಂತೆ ಮಾಡಿದೆ. Ukrain ಸೇನೆ Russia ಮೇಲೆ ಗಂಭೀರ ಪ್ರಮಾಣದ ದಾಳಿ ಮಾಡುವ ಮೊದಲು ಅಮೆರಿಕ ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳ ಅನುಮತಿಯನ್ನ ಪಡೆಯಬೇಕಾಗಿದೆ. ಯಾಕಂತಂದ್ರೆ Ukrain ಸೇನೆಗೆ ದಾಳಿ ಮಾಡಲಿಕ್ಕೆ ಸಹಾಯ ಮಾಡ್ತಾ ಇರೋದೇ ಪಾಶ್ಚಿಮಾತ್ಯ ದೇಶಗಳು. ಹೀಗಿದ್ದಾಗ ಅವರ ಅನುಮತಿ ಇಲ್ಲದೆ Russia ವಿರುದ್ಧ ಗಂಭೀರ ದಾಳಿ ಮಾಡಬಾರದು ಎಂಬ ಆಗ್ರಹ ಇದ್ದು, ಈ ಹಿನ್ನೆಲೆಯಲ್ಲಿ ಇದೀಗ Ukrain ಅಧ್ಯಕ್ಷ Volodimir Zelensky ಮಹತ್ವದ ಮನವಿಯನ್ನ ಮಾಡಿದ್ದಾರೆ. ಇನ್ನು ಕೆಲ ಗಂಟೆಗಳ ಹಿಂದಷ್ಟೇ ಅಮೆರಿಕ ದೇಶ Ukrain ಗೆ $850 ಮಿಲಿಯನ್ ಅಂದ್ರೆ ಸುಮಾರು 2098 ಕೋಟಿ ರೂಪಾಯಿ ವೆಚ್ಚದ ಶಸ್ತ್ರಾಸ್ತ್ರಗಳ ನೆರವನ್ನು ನೀಡುವ ಘೋಷಣೆ ಮಾಡಿದೆ. ಅಲ್ಲದೆ ಈ ಕುರಿತು ಮಹತ್ವದ ಸಭೆ ಕೂಡ ಆಯೋಜನೆ ಮಾಡಲಾಗಿತ್ತು. ಇದೇ ಸಭೆಯಲ್ಲಿ Ukrain ಅಧ್ಯಕ್ಷ ಮಾಡಿರುವ ಮನವಿಯ ಬಗ್ಗೆ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಯುದ್ಧ ನಿಲ್ಲದೆ ಹೋದ್ರೆ ಮೂರನೇ ಮಹಾಯುದ್ಧ ನಡೆಯೋದು ಗ್ಯಾರಂಟಿ ಎಂಬ ಮಾತು ಕೇಳಿ ಬರ್ತಾ ಇದೆ. ಆದರೆ ಸಂಧಾನಕ್ಕೆ Ukrain ಅಧ್ಯಕ್ಷ ಒಪ್ತಾ ಇಲ್ಲ ಎಂಬ ಆರೋಪ Russia ದ ಅಧ್ಯಕ್ಷ ಪುಟಿನ್ರದು. ಹೀಗೆ ಇಬ್ಬರ ಕಿತ್ತಾಟ ಜಗತ್ತಿಗೆ ಟೆನ್ಷನ್ ಕೊಡ್ತಾ ಇದೆ.
ಒಂದು ಕಡೆ ಅಮೆರಿಕ ಅಧ್ಯಕ್ಷನಿಗೆ ಚೀನಾ, Russia, ಉತ್ತರ ಕೊರಿಯಾದ ಭಯ. ಅವರೆಲ್ಲ ಎಲ್ಲಿ ಒಟ್ಟಿಗೆ ಸೇರಿಕೊಂಡು ಪರಮಾಣು ಯುದ್ಧವನ್ನು ನನ್ನ ಮೇಲೆಯೇ ಮಾಡ್ತಾರೋ, ನನ್ನ ದೇಶದ ಮೇಲೆಯೇ ಮಾಡ್ತಾರೋ ಅನ್ನುವಂತಹ ಭಯ ಅಮೆರಿಕಾಗೆ. ಇನ್ನೊಂದು ಕಡೆ Ukrain ಗೆ ಏನಂತ ಹೇಳಿದ್ರೆ, Ukrain ಗೆ ಅಮೆರಿಕ ಸಹಾಯ ಮಾಡಿದೆ, ಆದರೆ ಇನ್ನೂ ಜಾಸ್ತಿ ಸಹಾಯ ಬೇಕು, Russia ವಿರುದ್ಧ ರಿವೆಂಜ್ ತೆಗೆದುಕೊಳ್ಳಿಕ್ಕೆ ನಮ್ಗೆ ಇನ್ನಷ್ಟು ಸಹಾಯ ಬೇಕು, ಇನ್ನಷ್ಟು ಶಸ್ತ್ರಾಸ್ತ್ರಗಳ ಅಗತ್ಯ ಇದೆ, ಅದನ್ನು ನಾವು ಬಳಸಲಿಕ್ಕೆ ಅನುಮತಿ ಕೊಡಿ ಅನ್ನುವಂತಹ ಮೂಲಕ ಮತ್ತೊಂದು ಟೆನ್ಷನ್ನ ತಂದಿಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಅಮೇರಿಕಾಗೆ ಇದೀಗ ಟೆನ್ಷನ್ ಮೇಲೆ ಟೆನ್ಷನ್ ಹೇಳಬಹುದು. ಆದರೆ ಇದೆಲ್ಲ ಯಾವಾಗ ಕಡಿಮೆಯಾಗಿ ಸರಿಯಾಗುತ್ತೋ ಅನ್ನೋದು ಗೊತ್ತಿಲ್ಲ. ಆದರೆ ಎಲ್ಲದಕ್ಕೂ ಮುಂಚೆ ಈ ಯುದ್ಧಗಳು ನಿಲ್ಲಬೇಕು. ನಿಂತಾಗ ಇಡೀ ಜಗತ್ತಿಗೆ ಕ್ಷೇಮ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.